Hello all, welcome to Creative IAS Academy. This is Lohit Kumar R here. Mission 1000 MCQs challenge ಈಗಾಗಲೇ ನಾವು ಎಕನಾಮಿಕ್ ಸರ್ವೆ ಮತ್ತು ಕರ್ನಾಟಕ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂತೆ ಈ ಹಿಂದೆ ಡಿಸ್ಕಸ್ ಮಾಡ್ಕೊಳ್ತಾ ಹೋಗಿದ್ವಿ. ಈ ವಿಡಿಯೋದಲ್ಲಿ ಅದರ ಮುಂದುವರೆದ ಭಾಗವನ್ನು ತಾವು ನೋಡಬಹುದು. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. 2022 ಮತ್ತು 24ರ ಅವಧಿಯಲ್ಲಿ ಈ ಕೆಳಗಿನ ಯಾವ ಬೆಳೆ ಕರ್ನಾಟಕದಲ್ಲಿ ಹೆಚ್ಚಿನ ಉತ್ಪಾದನೆಗೆ ಕೊಡುಗೆ ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದರೆ, ಸೆರಿಯಲ್ಸ್ ಅಂತೇಳಿ ಯಾವ ಆಪ್ಷನಲ್ಲಿದೆ ನೋಡಿ, ಅದು ಸರಿಯಾಗ್ತಕ್ಕಂಥ ಉತ್ತರ ಆಗ್ತದೆ. ಅದನ್ನು ನಾವು ದವಸ ಧಾನ್ಯಗಳು ಅಂತ ಕರಿತೀವಿ. ಹಾಗಾದರೆ ಎರಡನೇ ಪ್ಲೇಸನ್ನು ಯಾರು ಪಡ್ಕೊಂಡಿದ್ದಾರೆ ಅಂತ ಕೇಳಿದಂತಹ ಸಂದರ್ಭದಲ್ಲಿ ಪಲ್ಸಸ್ ಅಂತ ಕರಿತೀವಿ ನೋಡಿ, ಬೇಳೆಕಾಳುಗಳು ಅಂತ ಕರಿತೀವಿ. ಇದು ಎರಡನೇ ಪ್ಲೇಸನ್ನು ಹೊಂದಿದೆ. ನಮಗೆ ಇಲ್ಲಿ ಪ್ರಶ್ನೆಯಲ್ಲಿ ಬೇಕಾಗಿರ್ತಕ್ಕಂಥದ್ದು ಯಾವುದು? ದವಸ ಧಾನ್ಯಗಳು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಕಾಯಕ ನಿಧಿ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದ್ದಾರೆ ಅವರು. ಸೊ ಮೊದಲನೇ ಸ್ಟೇಟ್ಮೆಂಟ್ ಈ ರೀತಿಯಾಗಿದೆ. ಈ ಯೋಜನೆಯಲ್ಲಿ ಮೊತ್ತವನ್ನು ಪರವಾನಗಿ ಪಡೆದ ಹಮಾಲರ ವೈದ್ಯಕೀಯ ವೆಚ್ಚಗಳನ್ನು ಪೂರೈಸಲು ಬಳಸಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಎರಡನೇ ಪ್ರಶ್ನೆ, APMCಗಳಲ್ಲಿ ಕೆಲಸ ಮಾಡುತ್ತಿರುವ ಮೃತ ಹಮಾಲರ ಅಂತಿಮ ಸಂಸ್ಕಾರಕ್ಕೆ ನೀಡಲಾದ ಮೊತ್ತ 10,000 ರು ಅಂತೇಳಿದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ಗಮನಿಸಿದಾಗ ಆಪ್ಷನ್ ಎ ಇದೆಯಲ್ಲ, ಇದು ಕೂಡ ಸರಿಯಾಗುತ್ತೆ. Hence the right answer will be option A ಅಂತ ಸರಿಯಾಗ್ತಾ ಹೋಗುತ್ತೆ. ನೋಡಿ, ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅಂಶ ತಾವು ನೆನ್ಪಿಟ್ಕೊಳ್ಬೇಕು. 10,000 ರು ಇಂದ 25,000 ರುಗೆ ಹೆಚ್ಚು ಮಾಡಲಾಗಿರ್ತಕ್ಕಂಥದ್ದು ಏನು ಯಾವುದಕ್ಕೆ ಸಂಬಂಧಪಟ್ಟಂತೆ ಈ ಹಮಾಲರು APMCಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಹಮಾಲರು ಮೃತ ಆದಂಥ ಸಂದರ್ಭದಲ್ಲಿ ಅವರ ಅಂತಿಮ ಸಂಸ್ಕಾರಕ್ಕೆ 10,000ದಿಂದ 25,000 ರುಗೆ ಹೆಚ್ಚಿಗೆ ಮಾಡಲಾಗಿರುವಂಥದ್ದು. ಆದುದರಿಂದ ಸ್ಟೇಟ್ಮೆಂಟ್ 2 ಏನಾಗ್ತಾ ಹೋಗುತ್ತೆ, ತಪ್ಪಾಗ್ತಾ ಹೋಗುತ್ತೆ. Hence the right answer will be option A. ಮುಂದಿನ ಪ್ರಶ್ನೆ, ಕರ್ನಾಟಕದ ಒಟ್ಟು ಅರಣ್ಯ ಪ್ರದೇಶ ಎಷ್ಟು ಅಂತೇಳಿ ಪ್ರಶ್ನೆ ಕೇಳಿರುವಂಥದ್ದು. ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇದೆ ಆ್ಯಕ್ಚುಲಿ. ನೋಡಿ, ಇಲ್ಲಿ ಆಪ್ಷನ್ ಸಿ ಏನಿದೆಯಲ್ಲ ಅದು ಸರಿ ಆಗ್ತಾ ಹೋಗುತ್ತೆ. ಏನು ಆಪ್ಷನ್ ಸಿ? 40,649.30 ಚದರ ಕಿಲೋಮೀಟರ್, ಸ್ಕ್ವೇರ್ ಕಿಲೋಮೀಟರ್ ಅಂತ ಕರಿತೀವಲ್ಲ, ತುಂಬ ಡೆಡ್ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಒಂದು ಬಾರಿ ಗ್ಲಾನ್ಸನ್ನು ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆ, ಯಾವ ರಾಜ್ಯವು ಮೊದಲ ಎಲೆಕ್ಟ್ರಿಕ್ ವಾಹನ ನೀತಿಯನ್ನು ಜಾರಿ ಮಾಡಿತು ಅಥವಾ ಘೋಷಣೆ ಮಾಡಿತು ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ನೋಡಿದಾಗ Karnataka is the right answer. ನೋಡಿ, ಇಡೀ ಭಾರತ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಎಲೆಕ್ಟ್ರಿಕ್ ವಾಹನ ನೀತಿಯನ್ನು ಜಾರಿ ಮಾಡಿರ್ತಕ್ಕಂಥ ಮೊದಲ ರಾಜ್ಯ ಕರ್ನಾಟಕ ಅಂತೇಳಿ ಕರಿತೇವೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಪ್ರಕಾರದ ರಸ್ತೆಗಳು ಕರ್ನಾಟಕದಲ್ಲಿ ಅತಿ ಉದ್ದದ ರಸ್ತೆಯನ್ನು ಹೊಂದಿದ್ದಾವೆ ಅಂತ ಕೇಳಿದರೆ, ನೋಡಿ, ಟ್ರಾನ್ಸ್ಪೋರ್ಟ್ ಅಂತಕ್ಕಂಥ ವಿಷಯ ಇದೆಯಲ್ಲ, ಇದು KPSCಗೆ ಫೇವ್ರೇಟ್ ಆಗಿರ್ತಕ್ಕಂಥ ವಿಷಯ. ಯಾವುದೇ ಒಂದು ವಿಷಯ ಸಾರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಂತ ನೋಡಿದಾಗ ನೀವು ಅದನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ. ಇಲ್ಲಿ ರೈಟ್ ಆನ್ಸರ್ ಜಿಲ್ಲಾ ರಸ್ತೆಗಳು ಅಂತ ಕರಿತೀವಿ. ಕರ್ನಾಟಕದಲ್ಲಿರುವಂತಹ ರಸ್ತೆಗಳ ಒಂದು ಪ್ರಕಾರವನ್ನು ನಾವು ಅಬ್ಸರ್ವ್ ಮಾಡಿದಂತಹ ಸಂದರ್ಭದಲ್ಲಿ ಅತಿ ಹೆಚ್ಚು ರಸ್ತೆಗಳನ್ನು ಹೊಂದಿರುವುದೇ ಅದು ಡಿಸ್ಟಿಕ್ ರೋಡ್ಸ್ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಸಾರ್ವಜನಿಕ ವಲಯದ ಬ್ಯಾಂಕ್ಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಕೇಳಿದರೆ, ತುಂಬಾ ಇಂಪಾರ್ಟೆಂಟು. ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ನಮಗೆ ಎಕ್ಸಾಮಲ್ಲಿ ಬರ್ತಕ್ಕಂಥದ್ದು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡ್ಕೊಂಡಾಗ 12 ಬ್ಯಾಂಕುಗಳಂತ ಏನು ಕರಿತೀವಲ್ಲ, these are all the right answer. ಕರ್ನಾಟಕದಲ್ಲಿ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ ಅಂತ ಕರಿತೀವಿ, PSBಸ್ಗಳ ಸಂಖ್ಯೆ ಎಷ್ಟು ಅಂತ ಕೇಳಿದಾಗ ಆನ್ಸರ್ 12 ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೋದಾಗುತ್ತೆ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮವನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು ಅಂತ ಪ್ರಶ್ನೆ ಕೇಳಿದರೆ 1987 ಅಂತ ಇದೆಯಲ್ಲ, this is the right answer. Observe ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆ, ರಿಹ್ಯಾಬ್ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದ್ದಾರೆ. ರಿಹ್ಯಾಬ್ ಪ್ರಾಜೆಕ್ಟ್ ಅಂತಕ್ಕಂಥ ಪ್ರಶ್ನೆ ಕೇಳಿರೋದ್ರಿಂದ ಇದು ಮಾನವ ಆನೆ ಸಂಘರ್ಷವನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿದೆ ಅಂತ ಕೇಳಿದರೆ ಸರಿಯಾಗುತ್ತೆ. ಅವ್ರೇನು ಕೇಳಿದ್ದಾರೆ, ರೈಟ್ ಆಪ್ಷನ್ ಯಾವುದು ಅಂತ ಕೇಳಿದ್ದಾರೆ. ಇದನ್ನು ಖಾದಿ ಮತ್ತು ಗ್ರಾಮೋದಯ ಆಯೋಗ ಆಯೋಜಿಸಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಎರಡೂ ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ ಸರಿಯಾಗುತ್ತೆ. ಆದುದರಿಂದ ಆಪ್ಷನ್ ಸಿ ಇದೆಯಲ್ಲ ಸರಿಯಾಗ್ತಾ ಹೋಗುತ್ತೆ. ಫಸ್ಟ್ ಆಫ್ ಆಲು ಇಲ್ಲಿ ಎರಡು ಪಾಯಿಂಟನ್ನು ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ನಾವು Khadi and Village Industries Commission ಅಂತ ಏನು ಕರಿತೀವಲ್ವ, ಇದೊಂದು ಬಾಡಿ. ಇದರ ಅಡಿಯಲ್ಲಿ ರಾಷ್ಟ್ರೀಯ ಹನಿ ಮಿಷನ್ ಅಂತೇಳಿ ಒಂದು ಮಿಷನನ್ನು ಜಾರಿ ಮಾಡಿದೆ, ಓಕೆನಾ. ಇದರ ಅಡಿಯಲ್ಲಿ ನಮಗೆ ರಿಹ್ಯಾಬ್ ಅಂತಕ್ಕಂಥ ಒಂದು ಪ್ರಾಜೆಕ್ಟ್ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನು ಅಂತ ನೋಡ್ಕೊಂಡಾಗ ನಮಗೆ ರಿಹ್ಯಾಬ್ ಅಂತಕ್ಕಂಥ ಪ್ರಾಜೆಕ್ಟ್ ಇದೆಯಲ್ಲ, ಇದನ್ನು ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗ ಏನು ಮಾಡಿದೆ, ಆಯೋಜನೆಯನ್ನು ಮಾಡಿದೆ. ಮೊದಲನೇ ಸ್ಟೇಟ್ಮೆಂಟ್ ಏನು ಹೇಳಿದೆ ಅಂದರೆ, ಇದು ಮಾನವ ಆನೆಗಳ ಸಂಘರ್ಷವನ್ನು ಕಡಿಮೆ ಮಾಡೋದಕ್ಕೆ ಗುರಿಯನ್ನು ಹೊಂದಿದೆ ಅಂತಿದೆಯಲ್ಲ, ಆದುದರಿಂದ ಎರಡೂ ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗ್ತಾ ಹೋಗುತ್ತೆ. ರಿಹ್ಯಾಬ್ ಅಂತಕ್ಕಂಥ ಪ್ರಾಜೆಕ್ಟು ತುಂಬಾ ಇಂಪಾರ್ಟೆಂಟು. ಮುಂದಿನ ಪ್ರಶ್ನೆ, ಸ್ತ್ರೀ ಸಾಮರ್ಥ್ಯ ನಮೋ ಸ್ತ್ರೀ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆಯನ್ನು ಕೇಳಲಾಗಿದ್ದಾರೆ. ಇದು ಆರ್ಥಿಕವಾಗಿ ಮತ್ತು ಕೌಶಲ್ಯ ಅಭಿವೃದ್ಧಿಯ ಮೂಲಕ ಮಹಿಳಾ ಸ್ವಸಹಾಯ ಸಂಘಗಳನ್ನು ಬೆಂಬಲಿಸುತ್ತದೆ ಅಂತಿದೆ ಜನರಿಕ್ ಸ್ಟೇಟ್ಮೆಂಟು. ಮಹಿಳಾ ಉದ್ಯಮಿಗಳಿಗೆ ತಮ್ಮ ಕೌಶಲ್ಯವನ್ನು ಹೆಚ್ಚಿಸಲು ಮತ್ತು ಮಹಿಳೆಯರಿಗೆ ಉದ್ಯೋಗಗಳನ್ನು ಸೃಷ್ಟಿಸಲು ಪ್ರೋತ್ಸಾಹಿಸುವುದು ಇದರ ಮುಖ್ಯ ಗುರಿಯಾಗಿದೆ ಅಂತ ಕೇಳಿದರೆ. ಸ್ತ್ರೀ ಸಾಮರ್ಥ್ಯ ನಮೋ ಸ್ತ್ರೀ ಸ್ಕೀಮ್ ಅಂತೇಳಿದೆ. ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ, ಇಲ್ಲಿ ಎರಡೂ ರೀತಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ ಜನರಿಕ್ ಆಗಿದೆ. So the right answer will be option 1 and option 2, ಅಂದರೆ ಬೋತ್ 1 and 2 ಕೂಡ ಸರಿ ಆಗ್ತಾ ಹೋಗುತ್ತೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತಕ್ಕಂಥದ್ದನ್ನು ನಾವು ಸೆಲೆಬ್ರೇಟ್ ಮಾಡ್ತೀವಿ ಯಾವಾಗ? ಮಾರ್ಚ್ 8ನೇ ತಾರೀಕು, ನೆನ್ಪಿಟ್ಕೊಳ್ಬೇಕು, ಇದನ್ನು ಎಕ್ಸಾಮಲ್ಲಿ ಕೇಳಿದ್ದಾರೆ. ಸೊ ಈ ದಿನ ನಾವು ಸ್ತ್ರೀ ಸಾಮರ್ಥ್ಯ ಮತ್ತು ನಮೋ ಸ್ತ್ರೀ ಅಂತಕ್ಕಂಥ ಯೋಜನೆಯನ್ನು ನೇರವಾಗಿ ಮಹಿಳಾ ಸ್ವಸಹಾಯ ಸಂಘ ಗುಂಪುಗಳಿಗೆ 100 ಕೋಟಿಯನ್ನು ನೀಡಬೇಕು ಅನ್ನೋ ಉದ್ದೇಶದಿಂದ ಒಂದು ಇನಿಷಿಯೇಟಿವನ್ನು ಜಾರಿ ಮಾಡಲಾಯಿತು. ಅದನ್ನೇ ನಾವು ಸ್ತ್ರೀ ಸಾಮರ್ಥ್ಯ ನಮೋ ಸ್ತ್ರೀ ಯೋಜನೆ ಅಂತ ಕರಿತೀವಿ. ಅಬ್ಸರ್ವ್ ಮಾಡ್ಕೊಳ್ಳಿ, ತುಂಬಾ important. Right answer option C ಅಂತ ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ರಾಜ್ಯೋತ್ಸವ ಪ್ರಶಸ್ತಿಯನ್ನು ಡ್ಯಾಶ್ರಲ್ಲಿ ಸ್ಥಾಪಿಸಲಾಯಿತು ಅಂತ ಕೇಳಿದರೆ ಈ ಥರ ಜನರಿಕ್ ಆಗಿರ್ತಕ್ಕಂಥ ಸ್ಟೇಟ್ಮೆಂಟ್ಸನ್ನು ಹೆಚ್ಚು ಬಾರಿ ಕೇಳ್ತಾನೆ. ಆದುದರಿಂದ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ 1966ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದ ಎರಡನೇ ಅತ್ಯುನ್ನತ ನಾಗರಿಕ ಗೌರವ ಪ್ರಶಸ್ತಿಯಾಗಿರ್ತಕ್ಕಂತಹ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಜಾರಿ ಮಾಡಲಾಯಿತು. ಕರ್ನಾಟಕ ರತ್ನ ಪ್ರಶಸ್ತಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ನಾವು ಗಮನಿಸಬೇಕಾಗತ್ತೆ.
ಇತ್ತೀಚೆಗೆ ಇದನ್ನು ಪುನೀತ್ ರಾಜ್ಕುಮಾರ್ ಅವರಿಗೆ ಮರಣೋತ್ತರವಾಗಿ ನೀಡಲಾಯಿತು ಅಂತಿದೆ. ಇದು ಸರಿಯಾಗತ್ತೆ, ನಮಗೆಲ್ಲರಿಗೂ ಗೊತ್ತಿದೆ, ತುಂಬ ಫೇಮಸ್ ಆಗಿರುವಂಥದ್ದು. ಪ್ರಶಸ್ತಿಯನ್ನು ಮೊದಲು 1992ರಲ್ಲಿ ಕುವೆಂಪು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನೀಡಲಾಯಿತು ಅಂತ ಇದೆ. ಇದು ಕೂಡ ಸರಿ ಆಗ್ತಾ ಹೋಗುತ್ತೆ. ಅವ್ರೇನು ಕೇಳಿದ್ದಾರೆ? ಸರಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟನ್ನು ಕೇಳಿದ್ದಾರೆ. ಕರ್ನಾಟಕ ರತ್ನವು ಕರ್ನಾಟಕ ರಾಜ್ಯದ ಎರಡನೇ ಅತ್ಯುನ್ನತ ನಾಗರಿಕ ಗೌರವ ಪ್ರಶಸ್ತಿಯಾಗಿದೆ. ಹಾಗಾದರೆ ಮೊದಲನೇದು ಯಾವುದು? ಆದುದರಿಂದ ಇಲ್ಲಿ ಏನಾಗ್ತಾ ಹೋಗುತ್ತೆ, ಇದು ತಪ್ಪಾಗ್ತಾ ಹೋಗುತ್ತೆ. ಕಾರಣ ಏನು ಅಂದರೆ ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು ಅಂದರೆ ಕರ್ನಾಟಕ ರತ್ನ ಅಂತಕ್ಕಂಥದ್ದು. ಆಪ್ಷನ್ 3 ಎಲ್ಲೆಲ್ಲಿದೆಯೋ ಅವೆಲ್ಲವೂ ಕೂಡ ತಪ್ಪಾಗ್ತಾ ಹೋಗುತ್ತೆ. So the right answer will be option A, 1 and 2, very simple. ಮುಂದಿನ ಪ್ರಶ್ನೆ, ಕರ್ನಾಟಕವು ತನ್ನ ಮೊದಲ ವನ್ಯಜೀವಿ ವಿಧಿವಿಜ್ಞಾನ ಪ್ರಯೋಗಾಲಯವನ್ನು ಯಾವ ನಗರದಲ್ಲಿ ಸ್ಥಾಪಿಸಲು ಸಿದ್ಧವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇದು. ನೋಡಿ, ಬೆಂಗಳೂರು ಅಂತಕ್ಕಂಥ ಪ್ಲೇಸಲ್ಲಿ ಏನು ಮಾಡಿದೆ ಕರ್ನಾಟಕ ಮೊಟ್ಟ ಮೊದಲ ಬಾರಿಗೆ first wild life forensic science ಲ್ಯಾಬ್ರೋಟರಿಯನ್ನು ಜಾರಿ ಮಾಡೋದಕ್ಕೆ ಡಿಸೈಡ್ ಮಾಡಲಾಗಿದೆ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ, ಕರ್ನಾಟಕದ ಕೆಳಗಿನ ಯಾವ ಗ್ರಾಮ ಪಂಚಾಯತ್ಗೆ ತಂಬಾಕು ಮುಕ್ತ ಟ್ಯಾಗನ್ನು ನೀಡಲಾಗಿದೆ ಅಂತ ಕೇಳಿದ್ದಾರೆ. ತುಂಬಾ ಇಂಪಾರ್ಟೆಂಟು. ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಜಾಸ್ತಿ ಕೇಳ್ತಾ ಹೋಗ್ತಾರೆ. ಸುಗ್ಗೇನಹಳ್ಳ ಗ್ರಾಮ ಅಂತೇಳಿದ್ದೆ ನೋಡಿ, ಸುಗ್ಗೇನಹಳ್ಳಿ ಗ್ರಾಮ ಅಂತ ಏನಿದೆಯಲ್ಲ, ಈ ಗ್ರಾಮಕ್ಕೆ ತಂಬಾಕು ಮುಕ್ತ ಟ್ಯಾಗನ್ನು ನೀಡಲಾಗಿರುವಂಥದ್ದು ಯಾವ ಡಿಸ್ಟಿಕಲ್ಲಿ ಬರುತ್ತೆ ಅಂತ ನೋಡ್ಕೊಂಡಾಗ Ramanagara is the right answer. ಆದುದರಿಂದ ಆಪ್ಷನ್ ಸಿ ಏನಿದೆಯಲ್ಲ ಇದು ಸರಿಯಾಗ್ತಾ ಹೋಗುತ್ತೆ. ತಂಬಾಕು ಕೃಷಿಗೆ ಸಂಬಂಧಪಟ್ಟಂತೆ ನಿಕೋಟಿಯಾನ ಟಬಾಕಮ್ ಅಂತಲೂ ಕೂಡ ಕರಿತೀವಿ. ಅದರ ಮೂಲ ದಕ್ಷಿಣ ಅಮೇರಿಕವೆಂದು ಭಾವಿಸಲಾಗಿದೆ. ಅದರ ಮೂಲ ಎಲ್ಲಿಂದ ಭಾವಿಸಲಾಗಿದೆ? ದಕ್ಷಿಣ ಅಮೇರಿಕಾ, ವರ್ಜೀನಿಯಾ ಅಂತ ಸಮಥಿಂಗ್ ಬರುತ್ತೆ. ಸೊ ಪೋರ್ಚುಗೀಸರು ನಮ್ಮ ದೇಶಕ್ಕೆ ತಂಬಾಕನ್ನು ಪರಿಚಯ ಮಾಡ್ತಾರೆ. ಜೊತೆಗೆ ಇದೊಂದು ನಿಕೋಟಿನ್ ಅಂತಕ್ಕಂಥ ಒಂದು ವ್ಯಸನಕಾರಿಯಾಗಿರ್ತಕ್ಕಂಥ ಅಂಶ, ವೆರಿ ಡೇಂಜರ್ ಆಗಿರ್ತಕ್ಕಂಥ ಅಂಶ ಈ ತಂಬಾಕಿನಲ್ಲಿ ನಾವು ಕಾಣ್ಬೋದು. ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದ್ದಾರೆ ಅವರು. ಈ ಉದ್ಯಾನವನವು ಭಾರತದ ಮೊದಲ ಚಿಟ್ಟೆ ಉದ್ಯಾನವನವಾಗಿದೆ ಅಂತ ಇದೆ, which is absolutely right. ಅವರು ಸರಿಯಾಗಿರ್ತಕ್ಕಂಥ ಆಪ್ಷನನ್ನು ಕೇಳಿದ್ದಾರೆ. ನೀವು ಎಕ್ಸಾಮಲ್ಲಿ ಮಲ್ಟಿಪಲ್ ಚಾಯ್ಸ್ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಯನ್ನು ಅಟೆಂಡ್ ಮಾಡುವಂತಹ ಸಂದರ್ಭದಲ್ಲಿ ಯಾವುದು ಸರಿಯಾಗಿದೆ ಅನ್ನೋದನ್ನು ಕೂಡ ತಾವು ಅಬ್ಸರ್ವ್ ಮಾಡಬೇಕು. ಯಾವುದು ತಪ್ಪಾಗಿದೆ ಅಂತಲೇ ಒಂದು ಬಾರಿ ಕೇಳಿಬಿಡ್ತಾನೆ. ಸರಿ ಅಥವಾ ತಪ್ಪುಗಳನ್ನು ಒಂದು ಬಾರಿ ನೀವು ಅಬ್ಸರ್ವ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ರೈಟ್ ಆನ್ಸರ್ ಯಾವುದಾಗುತ್ತೆ ಅಂತ ನೋಡೋಕ್ಕಿಂತ ಮುಂಚೆ ಸ್ಟೇಟ್ಮೆಂಟ್ 2 ಅನ್ನು ನೋಡೋಣ. ಇದು ಮೈಸೂರು ನಗರದಲ್ಲಿರುವ ಪ್ರಾಣಿಶಾಸ್ತ್ರದ ಉದ್ಯಾನವನವಾಗಿದೆ. ಇದು ತಪ್ಪಾಗುತ್ತೆ. With that idea option B gone, option C gone, option ಡಿನೂ ಕೂಡ ಗಾನ್. ಸೊ ಮೊದಲನೇ 102ನೇ ಪ್ರಶ್ನೆಗೆ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರವಾಗುತ್ತೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಟ್ರೋಫಿಸಿಕ್ಸ್ ಯಾವ ಸ್ಥಳದಲ್ಲಿದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿದ್ದಾರೆ. ಸೊ ಇದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಟ್ರೋಫಿಸಿಕ್ಸ್ ಏನಿದೆಯಲ್ಲ, ಇದು ಬೆಂಗಳೂರಿನಲ್ಲಿ ಲೊಕೇಟ್ ಆಗಿರುವಂಥದ್ದು. ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ, ಡೈರೆಕ್ಟಾಗಿ ಕೇಳ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರತಕ್ಕಂಥ ಒಂದು ಸ್ವಾಯತ್ತ ಸಂಶೋಧನಾ ಸಂಸ್ಥೆಯಾಗಿದೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಟ್ರೋಫಿಸಿಕ್ಸ್ ಅಂತಕ್ಕಂಥದ್ದು. ಸೊ ಇದು ಎಷ್ಟರಲ್ಲಿ ಸ್ಥಾಪನೆ ಆಗಿದೆ ಅಂತ ಪ್ರಶ್ನೆಯನ್ನು ಕೇಳುವಂಥ ಚಾನ್ಸಸ್ ಇದೆ. 1971ರಲ್ಲಿ ಸ್ಥಾಪನೆ ಆಗುತ್ತೆ. ಮುಂದಿನ ಪ್ರಶ್ನೆ, ಗ್ಲೋಬಲ್ ಇನೋವೇಷನ್ ಅಲಿಯನ್ಸ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ.
ಇದು ಸಿಂಗಾಪುರದ ತಂತ್ರಜ್ಞಾನ ಮತ್ತು ನಾವೀನ್ಯತೆಗಳ ಮೇಲೆ ಕೇಂದ್ರೀಕರಿಸುವ ಪ್ರಮುಖ ನಾವೀನ್ಯತೆ ಕೇಂದ್ರಗಳಲ್ಲಿ ಸಾಗರೋತ್ತರ ಪಾಲುದಾರ ಜಾಲವಾಗಿದೆ ಅಂತ ಕೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಎರಡನೇ ಸ್ಟೇಟ್ಮೆಂಟ್, ಇತ್ತೀಚೆಗೆ ಬೆಂಗಳೂರಿನಲ್ಲಿ ಗ್ಲೋಬಲ್ ಇನ್ನೋವೇಷನ್ ಅಲಿಯನ್ಸ್ ಪಾಲುದಾರರ ಸಭೆಯನ್ನು ಆಯೋಜಿಸಲಾಗಿತ್ತು ಅಂತ ಕೇಳಿದರೆ ಸರಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ ಕೇಳಿರೋದ್ರಿಂದ ಎರಡು ಸ್ಟೇಟ್ಮೆಂಟ್ ಕೂಡ ಸರಿಯಾಗ್ತಾ ಹೋಗುತ್ತೆ. So hence the right answer will be option C ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆ, ಹಂಪಿಯ ಅವಶೇಷಗಳನ್ನು ಡ್ಯಾಶ್ ಎಂಬ ಇಂಜಿನಿಯರ್ ಮತ್ತು ಪುರಾತನಕಾರರು ಬೆಳಕಿಗೆ ತಂದರು ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಕೋಲಿನ್ ಮೆಕೆಂಜಿ ಅಂತೇಳಿ ಆನ್ಸರ್ ಎಲ್ಲಿದೆ ನೋಡಿ, ಅದು ರೈಟ್ ಆಗ್ತಾ ಹೋಗುತ್ತೆ. ಈ ಹಿಂದೆ ನಾವು ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ, ಇದು ನಮಗೆ ಟೆಕ್ಸ್ಟ್ ಬುಕ್ಗಳಲ್ಲೂ ಕೂಡ ಸಿಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದ್ದಾರೆ. ಹೊಸ ಸಂಸತ್ತಿನಲ್ಲಿ ಮಾಸ್ಕಿ ಶಿಲಾಶಾಸನ ಮತ್ತು ಸನ್ನತಿ ಶಿಲ್ಪದ ಪ್ರತಿಕೃತಿಗಳಿವೆ ಅಂತ ಹೇಳಿದೆ, ಇದು ಸರಿಯಾಗ್ತಾ ಹೋಗುತ್ತೆ. ಮಸ್ಕಿ ಮಲಪ್ರಭಾದ ಉಪನದಿಯಾದ ಮಾಸ್ಕಿ ನದಿಯ ದಡದಲ್ಲಿದೆ ಅಂತ ಕೇಳಿದ್ದಾರೆ ಅವರು. ಸೊ ಆ್ಯಕ್ಚುಲಿ ಏನಾಗುತ್ತೆ, ಅದು ತಪ್ಪಾಗ್ತಾ ಹೋಗುತ್ತೆ. ಮಸ್ಕಿ ಅಂತಕ್ಕಂಥದ್ದು ರಾಯಚೂರು ಜಿಲ್ಲೆಯಲ್ಲಿದೆ, ಪುರಾತತ್ವ ತಾಣ ಎರಡು ಇದು ಕೂಡ ಸರಿಯಾಗಿದೆ, ಅಂದರೆ ರಾಯಚೂರು ಜಿಲ್ಲೆ ಅಂತಕ್ಕಂಥದ್ದು ಸರಿಯಾಗಿದೆ. ತುಂಗಭದ್ರಾ ನದಿಯ ಉಪನದಿಯಾದ ಮಸ್ಕಿ ನದಿಯ ದಡದಲ್ಲ ಮೇಲಿದೆ ಅಂತ ನೆನ್ಪಿಟ್ಕೊಳ್ಬೇಕು. ಮಲಪ್ರಭಾ ನದಿ ಆ ಪ್ರದೇಶದಲ್ಲಿ ಕಂಡುಬರೋದಿಲ್ಲ, ಬದಲಾಗಿ ಯಾವ್ದು ಕಂಡುಬರುತ್ತೆ, ತುಂಗಭದ್ರಾ ನದಿ ಬರುತ್ತೆ, ನೆನ್ಪಿಟ್ಕೊಳ್ಬೇಕು. ಎಕ್ಸಾಮಲ್ಲಿ ಕೇಳ್ತಕ್ಕಂಥ ಚಾನ್ಸಸ್ ಇದೆ. ತುಂಗಭದ್ರಾ ನದಿಯ ಉಪನದಿಯಾಗಿರ್ತಕ್ಕಂಥ ಮಸ್ಕಿ ನದಿ. ಆದುದರಿಂದ ಸ್ಟೇಟ್ಮೆಂಟ್ 2 ಏನಾಗ್ತಾ ಹೋಗುತ್ತೆ, ತಪ್ಪಾಗುತ್ತೆ. With that basic idea A option ಏನಾಗ್ತಾ ಹೋಗುತ್ತೆ, ಸರಿ ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ, ಸಮೃದ್ಧಿಯ ಪ್ರತಿಮೆ ಈ ಕೆಳಗಿನ ಯಾರಿಗೆ ಸಂಬಂಧಿಸಿದೆ ಅಂತ ಕೇಳಿದರೆ, ಸಮೃದ್ಧಿ ಪ್ರತಿಮೆ ಒಂದು ವರ್ಷದಿಂದನೂ ಕೂಡ ತುಂಬ ಸುದ್ದಿಯಲ್ಲಿದೆ, ಕೆಂಪೇಗೌಡ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಇದನ್ನು ಲಾಂಚ್ ಮಾಡಿದವರು ಯಾರು ಅಥವಾ ಇದನ್ನು ಇನಾಗ್ರೇಷನ್ ಮಾಡಿದವರು, ಉದ್ಘಾಟನೆಯನ್ನು ಮಾಡಿದವರು ಯಾರು ಅನ್ನೋದನ್ನು ತಾವು ಕಾಮೆಂಟ್ ಸೆಕ್ಷನಲ್ಲಿ ಹೇಳಬೇಕು. ಕಾರಣ ಏನು ಅಂದರೆ ಆ ಉದ್ಘಾಟನೆ ಮಾಡಿದವರು ಯಾರು ಅನ್ನೋದನ್ನು ಕೂಡ ನಾವು ಈ ಹಿಂದೆ ಡಿಸ್ಕಸ್ ಮಾಡಿದ್ದೇವೆ. ಮುಂದಿನ ಪ್ರಶ್ನೆ, ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ಮಸೂದೆ 2024ಕ್ಕೆ ಸಂಬಂಧಿಸಿದಂತೆ ಪರಿಗಣಿಸಿ. ರಾಜ್ಯದ ಎಲ್ಲ ವ್ಯಾಪಾರ ಸಂಸ್ಥೆಗಳು ಕನ್ನಡದಲ್ಲಿ 60% ಪಠ್ಯದೊಂದಿಗೆ ನಾಮಫಲಕಗಳನ್ನು ಪ್ರದರ್ಶಿಸುವುದನ್ನು ಕಡ್ಡಾಯಗೊಳಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಧಿಕಾರಿಗಳ ಪದನಾಮಗಳ ಪ್ರದರ್ಶನವು ಕನ್ನಡದಲ್ಲಿರಬೇಕು ಎಂದು ಇದು ನಿಬಂಧನೆ ಮಾಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಮಸೂದೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದು ವರ್ಷದಿಂದನೂ ಕೂಡ ಸುದ್ದಿಯಲ್ಲಿದೆ. ಅಂದರೆ ಹೋದ ವರ್ಷ ನಮಗೆ ಡಿಸೆಂಬರ್ ಸೆಷನ್ನಲ್ಲಿ ಈ ಒಂದು ಮಸೂದೆಯನ್ನು ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು, ಒಂದು ಬಾರಿ ನೋಡ್ಕೊಳ್ಳಿ ಇದನ್ನು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ನಾವು ಅಬ್ಸರ್ವ್ ಮಾಡಿದಾಗ ಎರಡು ಸ್ಟೇಟ್ಮೆಂಟ್ಗಳು ಕೂಡ ಏನಾಗ್ತಾ ಹೋಗುತ್ತೆ, ಸರಿಯಾಗ್ತಾ ಹೋಗುತ್ತೆ. ಕನ್ನಡ ಭಾಷಾ ಸಮಗ್ರ ತಿದ್ದುಪಡಿ ಮಸೂದೆ 2024 ಏನಿದೆಯಲ್ಲ, ಇವುಗಳನ್ನು ನಾವು GS ಅಲ್ಲಿ ಜೊತೆಗೆ SA ಯಲ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಕಾರಣ ಏನು ಅಂದರೆ ಇದು ಕನ್ನಡ ಭಾಷೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹೋದ ವರ್ಷ NEPಗೆ ಸಂಬಂಧಪಟ್ಟಂತೆ ಮತ್ತು ಕರ್ನಾಟಕ ಭೂ ಸುಧಾರಣಾ ತಿದ್ದುಪಡಿಗೆ ಸಂಬಂಧಪಟ್ಟಂತೆ ಸುಧಾರಣಾ ಅಮೆಂಡ್ಮೆಂಟ್ಗೆ ಸಂಬಂಧಪಟ್ಟಂತೆ SA ಕೇಳಿದ್ರು, ಇದನ್ನು ಕೂಡ ಕೇಳುವಂಥ ಚಾನ್ಸಸ್ ಇದೆ. Hence the right answer will be option C ಅಂತೇಳಿ ಕನ್ಸಿಡರ್ ಮಾಡ್ಬೋದಾಗುತ್ತೆ. ಮುಂದಿನ ಪ್ರಶ್ನೆ, ಎರಡನೇ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಮುಖ್ಯಸ್ಥರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ಡಾಕ್ಟರ್ TM Vijay Bhaskar ಅಂತ ಇದ್ದಾರಲ್ಲ, ಇವರು ಸರಿಯಾಗ್ತಕ್ಕಂಥದ್ದು. ಯಾಕೆ ಅಂದರೆ ಕರ್ನಾಟಕದ ಆಡಳಿತ ಸುಧಾರಣಾ ಆಯೋಗದ ಎರಡನೇ ಮುಖ್ಯಸ್ಥರು ವಿಜಯ ಭಾಸ್ಕರ್. ಮುಂದಿನ ಪ್ರಶ್ನೆ, ಚಂದ್ರಗಿರಿಯ ತೀರದಲ್ಲಿ ಕಾದಂಬರಿ ಯಾವ ಬರಹಗಾರರಿಗೆ ಸಂಬಂಧಪಟ್ಟಿದೆ ಅಂತ ಕೇಳಿದ್ದಾರೆ. ನೋಡಿ, ಈ ಹಿಂದೆ ಸೆರಿಕಲ್ಚರ್ ಅಂತಕ್ಕಂಥ ಒಂದು ಎಕ್ಸಾಮಲ್ಲಿ ಈ ಪ್ರಶ್ನೆಯನ್ನು ಕೇಳಿದರು. ಸಾರಾ ಬೂಪ್ಕರ್ ಏನಿದಾರಲ್ಲ, ಇದು ಸರಿಯಾಗ್ತಾ ಹೋಗುತ್ತೆ. ಕಾರಣ ಏನು ಅಂದರೆ ಇವರು ಇತ್ತೀಚೆಗೆ ನಿಧನ ಆಗಿದ್ದಾರೆ, ಇವ್ರ ಬಗ್ಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಮುಂದಿನ ಪ್ರಶ್ನೆ, ರಾಜ್ಯದ ಆದಾಯದ ಅತ್ಯಧಿಕ ಮೂಲ ಯಾವುದು ಅಂತ ಪ್ರಶ್ನೆ ಕೇಳಿರುವಂಥದ್ದು. ರಾಜ್ಯದ ತೆರಿಗೆ ಆದಾಯನ, ಸಾಲಗಳ ಅಥವಾ ಕೇಂದ್ರ ತೆರಿಗೆಗಳಲ್ಲಿ ಪಾಲ, ಕೇಂದ್ರ ಸರ್ಕಾರದಿಂದ ಅನುದಾನ ಅಂತ ನಾವು ನೋಡ್ಕೊಂಡಾಗ ನಮಗೆ ಸ್ಟೇಟ್ ಟ್ಯಾಕ್ಸ್ ರೆವೆನ್ಯೂ ಅಂತ ಇದೆ ನೋಡಿ, ಅದು ಸರಿಯಾಗ್ತಾ ಹೋಗುತ್ತೆ. ಅಂದರೆ ರಾಜ್ಯ ತೆರಿಗೆ ಆದಾಯದೇ ನಮ್ಮ ರಾಜ್ಯದ ಅತ್ಯಂತ ದೊಡ್ಡ ಆದಾಯದ ಮೂಲ ಅಂತ ಕನ್ಸಿಡರ್ ಮಾಡ್ಬೋದು. ಆಪ್ಷನ್ ಎ ಸರಿಯಾಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ ಎಜುಕೇಷನಿಗೆ ಸಂಬಂಧಪಟ್ಟಿರುವಂಥದ್ದು. ರಾಜ್ಯ ಶಿಕ್ಷಣ ನೀತಿಯನ್ನು ರೂಪಿಸೋದಕ್ಕೆ ಯಾರ ಅಧ್ಯಕ್ಷತೆಯಲ್ಲಿ 15 ಸದಸ್ಯರನ್ನು ನೇಮಕ ಮಾಡಿದೆ ಅಂತ ನೋಡಿದಾಗ ಸುಖದೇವ್ ತೋರಟ್ ಅಂತ ಏನಿದೆಯಲ್ಲ, ಇದು ರೈಟ್ ಆನ್ಸರ್ ಆಗ್ತಾ ಹೋಗುತ್ತೆ. ಕರ್ನಾಟಕ ಪುರಾತತ್ವ ವಸ್ತು ಸಂಗ್ರಹಾಲಯ ಮತ್ತು ಕಲಾಸೌಧ ಎಲ್ಲಿದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ಪುರಾತತ್ವ, ಕಲಾಸೌಧ ಇವೆಲ್ಲವೂ ಕೂಡ ಸ್ವಲ್ಪ ಆರ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ವ, ಕಲ್ಚರ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ವ. ಸೊ ಈ ರೀತಿಯಾಗಿರ್ತಕ್ಕಂಥ ಸೆಂಟರ್ಸ್ ಎಲ್ಲಿರ್ತವೆ? ನಾರ್ಮಲಾಗಿ ಮೈಸೂರಿನಲ್ಲಿ ಇರ್ತವೆ. ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ನಂತರದಲ್ಲಿ 13ನೇ ದಾದಾ ಸಾಹೇಬ್ ಫಾಲ್ಕೆ ಚಲನಚಿತ್ರೋತ್ಸವದ ಸಂದರ್ಭದಲ್ಲಿ ಚಲನಚಿತ್ರೋತ್ಸವ 2023ರಲ್ಲಿ ಯಾವ ಕನ್ನಡ ಚಲನಚಿತ್ರವನ್ನು ಅಧಿಕೃತವಾಗಿ ಆಯ್ಕೆ ಮಾಡಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಚಾರ್ಲಿ 777 ಏನಿದೆಯಲ್ಲ, ಇದು ಸರಿಯಾಗ್ತಾ ಹೋಗುತ್ತೆ. ಅವ್ರೇನು ಕೇಳ್ತಿದ್ದಾರೆ, 2023ರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಫಾಲ್ಕೆ ಚಲನಚಿತ್ರೋತ್ಸವ ಪ್ರಶಸ್ತಿ ಎಷ್ಟನೇ ಸೀರೀಸ್ ಅದು? 13ನೇ ಸೀರೀಸ್. ಅರ್ಥ ಆಗ್ತಿದೆಯಾ? ನೆನ್ಪಿಟ್ಕೊಳ್ಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳ್ತಿದ್ದಾರೆ. ಕರ್ನಾಟಕ ಸರ್ಕಾರವು 2020-25ರ ಅವಧಿಗೆ ಹೊಸ ಕೈಗಾರಿಕಾ ನೀತಿಯನ್ನು ಪ್ರಕಟಿಸಿದೆ ಅಂತ ಪ್ರಶ್ನೆ ಕೇಳಿರುವಂಥದ್ದು ಮೊದಲನೇ ಸ್ಟೇಟ್ಮೆಂಟ್. KSIIDC Karnataka ಸರ್ಕಾರಕ್ಕೆ IT software ಮತ್ತು ಇ ಆಡಳಿತ ಯೋಜನೆಯನ್ನು ಒದಗಿಸುವ ಮತ್ತು ಪ್ರೋಗ್ರಾಮಿಂಗ್ ಮಾಡುವ ನೋಡಲ್ ಸಂಸ್ಥೆಯಾಗಿದೆ ಅಂತ ಕೇಳಿದರೆ, ಎರಡು ಸ್ಟೇಟ್ಮೆಂಟ್ಸ್ಗಳಲ್ಲಿ ಮೊದಲನೇ ಸ್ಟೇಟ್ಮೆಂಟ್ ಸರಿಯಾಗಿದೆ. ಹೌದು, ಯಾವುದು ಸರಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ ಕೇಳಿರೋದ್ರಿಂದ ಆಪ್ಷನ್ ಎ ಸರಿಯಾಗ್ತಾ ಹೋಗುತ್ತೆ. ರೈಟ್. ಹಾಗಾದರೆ ಆಪ್ಷನ್ ಬಿ ಅಂತಕ್ಕಂಥದ್ದೇನು ಅಂದರೆ ಸ್ಟೇಟ್ಮೆಂಟ್ ಬಿ ಇದೆಯಲ್ಲ, ಅದೇನಕ್ಕೆ ತಪ್ಪಾಗ್ತಾ ಹೋಗುತ್ತೆ ಅಂತ ನೋಡ್ಕೊಳ್ಳೋದಾದರೆ, Karnataka State Electronics Development Corporation Limited ಅಂತ ಕರೀತೀವಿ. ಅದಕ್ಕೆ ಸಿಂಪಲ್ ಆಗಿ ನಾವು ಕಿಯೋನಿಕ್ಸ್ ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ, ಎಕ್ಸಾಮಲ್ಲಿ ಕೇಳುವಂಥ ಚಾನ್ಸಸ್ ಇದೆ. ಈ ಒಂದು ಕಂಪ್ನಿ ಕರ್ನಾಟಕ ಮತ್ತು ಇತರ ರಾಜ್ಯಗಳ ವಿವಿಧ ಸರ್ಕಾರಿ ಇಲಾಖೆಗಳಿಗೆ IT software ಮತ್ತು ಇ ಆಡಳಿತ ಯೋಜನೆ ಒದಗಿಸ್ತಕ್ಕಂಥ ಒಂದು ಪ್ರೋಗ್ರಾಮಿಂಗ್ ಮಾಡ್ತಕ್ಕಂತಹ ಒಂದು ಸಂಸ್ಥೆ ಇದೆ. ಓಕೆನಾ? ಈ ಒಂದು ಸಂಸ್ಥೆ ಏನಿದೆಯಲ್ಲ, ಇದೊಂದು ನೋಡಲ್ ಸಂಸ್ಥೆ. ಯಾವುದಕ್ಕೆ? ಕರ್ನಾಟಕ ಸರ್ಕಾರ ಜಾರಿ ಮಾಡಿರ್ತಕ್ಕಂತಹ ಕೈಗಾರಿಕೆ ನೀತಿ 2020-25ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೈಗಾರಿಕೆ ನೀತಿಗೆ.
ಸೊ ಆದುದರಿಂದ KSIIDC ಇದೆಯಲ್ಲ, ಇದು ತಪ್ಪಾಗುತ್ತೆ. ಇದರ ಬದಲಿಗೆ ನಾವು ಯಾವುದು ಅಂತ ನೆನ್ಪಿಟ್ಕೊಳ್ಬೇಕು, ಕಿಯೋನಿಕ್ಸ್ ಅಂತೇಳಿ ನೆನ್ಪಿಟ್ಕೊಳ್ಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚಿನ ಬಜೆಟ್ನಲ್ಲಿ ಕೆಳಗಿನ ಯಾವ ಸ್ಥಳದಲ್ಲಿ ಮೀನುಗಾರಿಕೆ ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಲು ನಿರ್ಧರಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇದು. ಹೊನ್ನಾವರ ಅಂತ ಏನಿದೆಯಲ್ಲ, ಇದು ನಮಗೆ ಸರಿ ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ, ಸಾಮಾಜಿಕ ಸಾಮರಸ್ಯ, ವೈಜ್ಞಾನಿಕ ಮನೋಭಾವ ಮತ್ತು ಸಹಬಾಳ್ವೆಯ ವಿಚಾರಗಳನ್ನು ಉತ್ತೇಜಿಸಲು ಎಲ್ಲ ಶಾಲೆಗಳು ಮತ್ತು ಕಾಲೇಜುಗಳಲ್ಲಿ ಪ್ರತಿ ವಾರ ನಡೆಸಲಾಗುವ ಉಪಕ್ರಮದ ಹೆಸರೇನು ಅಂತ ಪ್ರಶ್ನೆ ಕೇಳಿದ್ದಾರೆ. ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇದು. ನಿಮಗೆ ಬಜೆಟನ್ನು ಓದಿದಂಥ ಸಂದರ್ಭದಲ್ಲಿ, ಎಕನಾಮಿಕ್ಸನ್ನು ಓದಿದಂಥ ಸಂದರ್ಭದಲ್ಲಿ, ಸರ್ವೇನ ಓದಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಮನುಜರು ಅಂತೇನಿದೆಯಲ್ಲ, ಇದು ಸರಿಯಾಗ್ತಾ ಹೋಗುತ್ತೆ. ಈ ಕ್ವಶನನ್ನು ನಾವು ಈ ಹಿಂದೆ ಡಿಸ್ಕಸ್ ಮಾಡಿದ್ವಿ ಇಂಡೈರೆಕ್ಟಾಗಿ. ಶ್ರೀ ನಾನಕ್ ಜೀರಾ ಸಾಹೇಬ್ ಗುರುದ್ವಾರ ಯಾವ ಸ್ಥಳದಲ್ಲಿದೆ ಅಂತ ಕೇಳಿದರೆ ಡೈರೆಕ್ಟ್ ಪ್ರಶ್ನೆ ಇದು. ಬೀದರ್ ಅಂತಕ್ಕಂಥ ಒಂದು ಪ್ಲೇಸ್ ಇದೆಯಲ್ಲ, ಆ ಪ್ಲೇಸಲ್ಲಿ ಕಂಡುಬರುತ್ತೆ ಇದು. ಬೀದರ್ ಅಂತಕ್ಕಂಥದ್ದು ನೆನ್ಪಿಟ್ಕೊಳ್ಳಿ. ಸೊ ನಂತರದಲ್ಲಿ ಜ್ಞಾನ, ಆರೋಗ್ಯ ರಕ್ಷಣೆ, ನಾವೀನ್ಯತೆ ಮತ್ತು ಸಂಶೋಧನಾ ನಗರವನ್ನು KHIR ಎಲ್ಲಿ ಸ್ಥಾಪಿಸಲಾಗಿದೆ ಅಂತ ಪ್ರಶ್ನೆ ಕೇಳಲಿರುವಂಥದ್ದು. So right answer will be Bengaluru ಅಂತಕ್ಕಂಥದ್ದು ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದ್ದಾರೆ. ಕರ್ನಾಟಕ ಸರ್ಕಾರವು 2030ರ ವೇಳೆಗೆ 1 ಟ್ರಿಲಿಯನ್ GDP ಸಾಧಿಸುವ ದೃಷ್ಟಿಯನ್ನು ಹೊಂದಿದೆ ಅಥವಾ ಗುರಿಯನ್ನು ಹೊಂದಿದೆ ಅಂತ ಹೇಳಿದ್ದಾರೆ. ಇದು ಸರಿಯಾಗುತ್ತೆ. ಅವರು ಸರಿಯಾಗಿರ್ತಕ್ಕಂಥ ಆಪ್ಷನನ್ನು ಕೇಳಿರೋದ್ರಿಂದ ಸೊ ಇದು ಮೊದಲನೇ ಸ್ಟೇಟ್ಮೆಂಟ್ ಸರಿಯಾಗುತ್ತೆ. ಜನಸಂಖ್ಯೆಯಲ್ಲಿ ಕರ್ನಾಟಕದ ಸ್ಥಾನ 9ನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡ್ಕೊಂಡಾಗ ನೋಡಿ, ಕರ್ನಾಟಕ ಜನಸಂಖ್ಯೆಯಲ್ಲಿ ನಿಮಗೆ 9ನೇ ಸ್ಥಾನವನ್ನು ಪಡ್ಕೊಂಡಿದೆ ಅಂತೇಳಿ ಎಕನಾಮಿಕ್ ಸರ್ವೆಯಲ್ಲಿ ಅಧಿಕೃತವಾಗಿರ್ತಕ್ಕಂಥ ಮಾಹಿತಿ ಆಗಿರೋದ್ರಿಂದ ಇಲ್ಲಿ ರೈಟ್ ಆನ್ಸರ್ ಯಾವುದಾಗ್ತಾ ಹೋಗುತ್ತೆ, option C is the right answer ಆಗ್ತಾ ಹೋಗುತ್ತೆ. ಸೊ ಈ ಕೆಲವೊಂದು ಪುಸ್ತಕಗಳಲ್ಲಿ ಅಥವಾ ಕೆಲವೊಂದು ನೆಟ್ನಲ್ಲಿ ನೋಡಿದಂಥ ಸಂದರ್ಭದಲ್ಲಿ 8ನೇ ಪ್ಲೇಸನ್ನು ಪಡ್ಕೊಂಡಿದೆ ಅಂತ ಇದೆ, ಇನ್ನೊಂದು ಕಡೆಯಲ್ಲಿ 9ನೇ ಪ್ಲೇಸ್ ಅಂತಲೂ ಕೂಡ ಇದೆ. ಸೊ ಇವುಗಳಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಬಟ್ ಅಫಿಷಿಯಲ್ ಆಗಿ ನಾವು 9th largest state ಅಥವಾ ಅಂತಲೂ ಕೂಡ ಕರಿಬೋದು ಆ್ಯಸ್ ಪರ್ the population. 2023-24ರಲ್ಲಿ ಅಖಿಲ ಭಾರತ GDPಯಲ್ಲಿ ಕರ್ನಾಟಕದ GSDPಯ ದರ 8.4% ಅಂತೇಳಿ ಕೇಳಿದರೆ which is right one. Actually ಇದನ್ನು ಅಸಿಸ್ಟೆಂಟ್ ಕಂಟ್ರೋಲರ್ ಎಕ್ಸಾಮಲ್ಲಿ ಡೈರೆಕ್ಟ್ ಪ್ರಶ್ನೆಯನ್ನು ಕೇಳಿದರು. ಕರ್ನಾಟಕವು ಭಾರತದಲ್ಲಿ ಅತಿ ಹೆಚ್ಚು ತಲಾದಾಯವನ್ನು ಹೊಂದಿದೆ ಅಂತೇಳಿದೆ, ಇದು ತಪ್ಪಾಗುತ್ತೆ, ನೆನ್ಪಿಟ್ಕೊಳ್ಳಿ. ಎರಡನೇ ಸ್ಟೇಟ್ಮೆಂಟ್ ಏನಿದೆಯಲ್ಲ ತಪ್ಪಾಗ್ತಾ ಹೋಗುತ್ತೆ, ಮೊದಲನೇ ಸ್ಟೇಟ್ಮೆಂಟ್ ಸರಿಯಾಗ್ತಾ ಹೋಗುತ್ತೆ. ಆದುದರಿಂದ right answer will be option A ಅಂತೇಳಿ ಕನ್ಸಿಡರ್ ಮಾಡ್ಬೋದು. ನೋಡಿ, ಕರ್ನಾಟಕದ ತಲಾದಾಯಕ್ಕೆ ಸಂಬಂಧಪಟ್ಟಂತೆ 3 ಪಾಯಿಂಟನ್ನು ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಕರ್ನಾಟಕ ತಲಾಯದ ಪ್ರಮಾಣ ಎಷ್ಟು ಅಂತ ನೋಡ್ಕೊಂಡಾಗ 3.04 ಲ್ಯಾಕ್ ಅಂತ, ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನಂತ ನೋಡ್ಕೊಂಡಾಗ ದೇಶದ ತಲಾದಾಯಕ್ಕಿಂತ ಕರ್ನಾಟಕದ ತಲಾದಾಯ 77% ಅಷ್ಟು ಹೆಚ್ಚಿದೆ. ಟೋಟಲ್ ಕರ್ನಾಟಕದ ತಲಾದಾಯದ ರ್ಯಾಂಕಿಂಗ್ಗಳಲ್ಲಿ ಕರ್ನಾಟಕದ ಸ್ಥಾನ ಎಷ್ಟಿದೆ ಅಂತ ನೋಡ್ಕೊಂಡಾಗ 3ನೇ ಸ್ಥಾನ ಅನ್ನೋದು ಕೂಡ ನಾವು ನೆನ್ಪಿಟ್ಕೊಳ್ಬೇಕು. ಈ 3 ಪಾಯಿಂಟನ್ನು ಒಂದು ಸಾರಿ ಮಗ್ಗಪ್ ಮಾಡಿ.
ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಒಟ್ಟು ಬಂಡವಾಳ ಮತ್ತು ಆದಾಯ ಸ್ವೀಕೃತಿಗಳ ಪಾಲು ಕ್ರಮವಾಗಿ 73.47% ಮತ್ತು 26.53% ಅಂತೇಳಿದೆ. ಇದು 122ನೇ ಪ್ರಶ್ನೆಗೆ ಸಂಬಂಧಪಟ್ಟಿರುವಂಥದ್ದು. ತೆರಿಗೆಯೇತರ ಆದಾಯದಿಂದ ಆದಾಯ ಸ್ವೀಕೃತಿಗೆ ಕಡಿಮೆ ಕೊಡುಗೆ ದೊರೆತಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಇದು ಕೂಡ ಸರಿಯಾಗ್ತಾ ಹೋಗುತ್ತೆ. ಅಂದರೆ ತೆರಿಗೆಯೇತರ ಆದಾಯದಿಂದ ಆದಾಯ ಸ್ವೀಕೃತಿಗೆ, ಅಂದರೆ ನಾನ್ ಟ್ಯಾಕ್ಸ್ ರೆವೆನ್ಯೂ ಅಂತೇಳಿ ಕರಿತೀವಿ ಇದಕ್ಕೆ. ಇದರಿಂದ ರೆವೆನ್ಯೂ ರೆಸಿಪ್ಟಿಗೆ ಕಡಿಮೆ ಕೊಡುಗೆ ನೀಡಿದೆ ಅಂತೇಳಿದೆ, ಇದು ಸರಿಯಾಗುತ್ತೆ. ಅವ್ರು ಏನು ಕೇಳಿದ್ದಾರೆ, ಸರಿಯಾಗಿರ್ತಕ್ಕಂಥ ಆಪ್ಷನ್ ಕೇಳಿರೋದ್ರಿಂದ ಆಪ್ಷನ್ 2 ಏನಿದೆಯಲ್ಲ ಅದು ಸರಿಯಾಗ್ತಾ ಹೋಗುತ್ತೆ, ರೈಟ್. ಹಾಗಾದರೆ ಒಂದನೇ ಹೇಳಿಕೆ ಇದೆಯಲ್ಲ ಅದು ತಪ್ಪಾಗುತ್ತೆ. ಇಲ್ಲಿ ಆದಾಯ ಮತ್ತು ಬಂಡವಾಳ ಸ್ವೀಕೃತಿಗಳ ಪಾಲು 73.47%. ಅರ್ಥ ಆಗ್ತಿದೆಯಾ? ಇಲ್ಲಿ ಏನು ಮಾಡಿದರೆ ಇಂಟರ್ಚೇಂಜನ್ನು ಮಾಡಿರ್ತಕ್ಕಂಥದ್ದು. ಆದಾಯ ಸ್ವೀಕೃತಿ 73.47, ಬಂಡವಾಳ ಸ್ವೀಕೃತಿ 26.53% ಅಂತಕ್ಕಂಥದ್ದು. ಇದನ್ನು ಕ್ಯಾಪಿಟಲ್ ಅಂತ ಕನ್ಸಿಡರ್ ಮಾಡಿ, ಇದನ್ನು ರೆವಿನ್ಯೂ ಅಂತೇಳಿ ಕನ್ಸಿಡರ್ ಮಾಡಿ. ವೆರಿ ಸಿಂಪಲ್. ಒಂದನೇ ಸ್ಟೇಟ್ಮೆಂಟ್ ಹೋಗುತ್ತೆ, ಎರಡನೇ ಸ್ಟೇಟ್ಮೆಂಟ್ ಸರಿಯಾಗುತ್ತೆ. With that idea option B is the right answer.